ಇದೊಂದು ಪವಿತ್ರವಾಗಿರ್ತಕ್ಕಂತಹ ದೇವಸ್ಥಾನವಾಗಿದೆ. ಈ ಒಂದು ದೇವಸ್ಥಾನದಲ್ಲಿ ಇಲ್ಲಿ ಎಡೆಗಳನ್ನು ಇಟ್ಟು ಈ ಒಂದು ತ್ರಿಶೂಲಗಳ ರಾಶಿಯನ್ನು ನೀವು ನೋಡಬಹುದು. ಹಾಗೆ ಇಲ್ಲಿ ಬೀಗದ ಕೈಗಳು ಮತ್ತು ಯಂತ್ರಗಳನ್ನು ನೀವು ನೋಡಬಹುದು. ಇಂತಹ ಒಂದು ಪವಿತ್ರ ಕ್ಷಣ ಹಜರತ್ ಸೈಯದ್ ಸಾದತ್ ದರ್ಗಾ, ಭೂತರಾಯ ಮತ್ತು ಚೌಡೇಶ್ವರಿಯ ದೇವಾಲಯ, ಹಣಗೆರೆ, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಒಂದು ದೇವಸ್ಥಾನ ಕಂಡುಬರುತ್ತದೆ. ಇದು ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸ್ಥಳವಾಗಿದೆ. ಒಂದೇ ಒಂದು ದೇವಸ್ಥಾನದಲ್ಲಿ ಮುಸ್ಲಿಂ ಮತ್ತು ಹಿಂದೂಗಳ ಎರಡು ದೇವರುಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಸೈಯದ್ ಸಾದತ್ತರ ಸಮಾಧಿಯು ಇಲ್ಲೇ ಇದೆ. ಹಾಗೆಯೇ ಅದರ ಪಕ್ಕದಲ್ಲಿ ಈ ಒಂದು ಭೂತನಾಥೇಶ್ವರ ಮತ್ತು ಚೌಡೇಶ್ವರಿಯು ನೆಲೆಸಿದ್ದಾರೆ. ಈ ಒಂದು ಪವಿತ್ರ ಕ್ಷೇತ್ರದಲ್ಲಿ ಬಹಳಷ್ಟು ಪವಾಡಗಳು ಬಹಳ ಹಿಂದಿನಿಂದ ನಡೆದುಕೊಂಡು ಬಂದಿವೆ. ಇಲ್ಲಿ ನೀವು ಅಂದುಕೊಂಡಿರುವ ಎಲ್ಲ ಕೆಲಸಗಳು ನೆರವೇರುತ್ತವೆ. ಹಾಗೆಯೇ ಇಲ್ಲಿ ನೀವು ಯಾರ ನಿಮ್ಮ ಬಗ್ಗೆ ಕೆಡುಕನ್ನು ಬಯಸಿದ್ದಲ್ಲಿ ಆ ಒಂದು ಕೆಡುಕಿಗೆ ನೀವು ಇಲ್ಲಿ ಬಂದು ಪರಿಹಾರವನ್ನು ನೀವು ಮಾಡಿಕೊಂಡು ಹೋಗಬಹುದು. ಇದು ಸುಮಾರು 500ರಿಂದ 600 ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂತಹ ದೇವಸ್ಥಾನವಾಗಿದ್ದು, ಸೈಯದ್ ಸಾದತ್ತರ ದರ್ಗಾವನ್ನು ಈ ಒಂದು ಕ್ಷಣದಲ್ಲಿ ನೋಡಬಹುದು. ಇಲ್ಲಿ ಬಂದು ನಿಮ್ಮ ಕೋರಿಕೆಗಳನ್ನು ಬೇಡಿಕೊಂಡು ಈ ಒಂದು ತ್ರಿಶೂಲಕ್ಕೆ ನಿಂಬೆ ಹಣ್ಣನ್ನು ನೀವು ಚುಚ್ಚಿ ಹೋಗಬಹುದು. ಅಥವಾ ನಿಮಗೆ ಯಾರಾದರೂ ಕೆಡುಕನ್ನು ಮಾಡಿದರೆ ಅಂತಹವರ ವಿರುದ್ಧ ಇಲ್ಲಿ ಬೀಗವನ್ನು ಕೂಡ ಹಾಕಬಹುದು. ನಿಮಗೆ ಯಾವುದೇ ಕೆಡುಕು ಆಗುವುದಿಲ್ಲ. ಹಾಗೆಯೇ ನಿಮಗೆ ಕೆಡುಕು ಮುಂದೆ ಯಾವುದೇ ಸಮಸ್ಯೆಗಳು ಬರದಂತೆ ನೀವು ಈ ಒಂದು ಆಸ್ಥಾನದಲ್ಲಿ ಬಂದು ಬೀಗವನ್ನು ಹಾಕಿ ಹೋಗಬಹುದು. ಅಥವಾ ನಿಮಗೆ ಯಾರಾದರೂ ಕೆಡುಕನ್ನು ಬಯಸಿದ್ದರೆ, ಅಥವಾ ನಿಮಗೆ ಯಾರಾದರೂ ತೊಂದರೆಯನ್ನು ಕೊಡುತ್ತಿದ್ದರೆ, ಅಥವಾ ಯಾರನ್ನಾದರೂ ಮಟ್ಟ ಹಾಕಬೇಕು ಎಂದಿದ್ದಲ್ಲಿ ಇಲ್ಲಿ ಬಂದು ತಾಮ್ರದ ಹಾಳೆಯಲ್ಲಿ ಒಂದು ಮಳೆಯಿಂದ ಅವರ ಹೆಸರು ಮತ್ತು ನಿಮಗೆ ಏನು ಆಗಬೇಕೋ ಅದನ್ನು ಬರೆದುಕೊಂಡು ಬಂದು ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ಮರದ ಕೆಳಗೆ ಅದನ್ನು ಜಡಿದು ಹೋಗಬಹುದು. ಆಗ ನಿಮಗೆ ಅಂದುಕೊಂಡ ಕೆಲಸ ಆದಲ್ಲಿ ಇಲ್ಲಿ ಬಂದು ನೀವು ನಿಮ್ಮ ಕಾಣಿಕೆಗಳನ್ನು ಅರ್ಪಿಸಿ ಹೋಗಬಹುದು. ನೀವಿಲ್ಲಿ ನೋಡಿದಂತೆ ಇದು ಸೈಯದ್ ಸಾದತ್ ದರ್ಗಾ ಆಗಿದೆ. ಹಾಗೆ ಆ ಕಡೆ ಇಲ್ಲಿ ಭೂತರಾಯ ಮತ್ತು ಚೌಡೇಶ್ವರಿ ದೇವಿಯನ್ನು ನೀವು ನೋಡಬಹುದು. ಇಲ್ಲಿ ಚೌಡೇಶ್ವರಿ ದೇವಿಗೆ ಕುಂಕುಮವನ್ನು ಅರ್ಚನೆ ಮಾಡಲಾಗುತ್ತದೆ. ಆದರೆ ಈ ದರ್ಗಾದಲ್ಲಿ ಕುಂಕುಮದ ಪ್ರವೇಶವಿರುವುದಿಲ್ಲ. ಆದರೂ ಸಹ ಈ ಒಂದೇ ಒಂದು ಶೂರಿನಲ್ಲಿ ಎರಡೂ ಕೂಡ ಒಂದೇ ಸಮಯಕ್ಕೆ ನಡೆಯುತ್ತಿರುವುದು ಇದೊಂದು ವಿಶೇಷವಾಗಿರ್ತಕ್ಕಂತಹ ಒಂದು ದೇವಸ್ಥಾನ. ಇಡೀ ಭಾರತದಲ್ಲಿ ಎಲ್ಲಿ ಸಿಗದೇ ಇರತಕ್ಕಂತಹ ಒಂದು ವಿಶೇಷ ಮತ್ತು ಭಾವೈಕ್ಯತೆಯ ಸಮ್ಮಿಲನವಾಗಿರ್ತಕ್ಕಂತಹ ಈ ಒಂದು ದೇವಸ್ಥಾನ ಬಹಳ ಪವಾಡವನ್ನು ಹೊಂದಿರತಕ್ಕಂಥದ್ದು. ಈ ಒಂದು ದೇವಸ್ಥಾನಕ್ಕೆ ನೀವು ಒಂದು ಸಲ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ಈ ಒಂದು ಚೌಡೇಶ್ವರಿ ಮತ್ತು ಭೂತರಾಯನ ಸನ್ನಿಧಾನದಲ್ಲಿ ಬೇಡಿಕೊಂಡು ಅದನ್ನು ನೀವು ಆ ಒಂದು ಕ್ಷೇತ್ರದಲ್ಲಿ ತ್ರಿಶೂಲವನ್ನಾದರೂ ಹಾಕಬಹುದು, ಬೀಗವನ್ನಾದರೂ ಹಾಕಬಹುದು, ಅಥವಾ ತಾಮ್ರದ ಹಾಳೆಯಲ್ಲಿ ನಿಮಗೆ ಏನು ಆಗಬೇಕೋ ಅದನ್ನು ಬೇಡಿಕೊಂಡು
ಬೇಡಿಕೊಂಡು ಈ ಒಂದು ಸನ್ನಿಧಾನದಲ್ಲಿ ನೀವು ಅದನ್ನು ಈ ಒಂದು ಮರದ ಕೆಳಗೆ ಮಳೆಯಿಂದ ಈ ಒಂದು ಮರದ ಕೆಳಗೆ ಬಡಿದು ಬರಬೇಕು. ಆಗ ನೀವು ಅಂದುಕೊಂಡ ಎಲ್ಲ ಕೆಲಸಗಳು ನೆರವೇರುತ್ತವೆ. ನೀವು ಅಂದುಕೊಂಡಿರ್ತಕ್ಕಂಥ ಕೆಲಸಗಳು ನೆರವೇರಿದ ನಂತರ ನಿಮ್ಮ ಕಾಣಿಕೆಗಳನ್ನು ಈ ಒಂದು ದೇವಸ್ಥಾನದಲ್ಲಿ ಅರ್ಪಿಸಬಹುದು. ಭೂತರಾಯನು ಬಹಳಷ್ಟು ಶಕ್ತಿಶಾಲಿಯಾಗಿದ್ದು ಮಲೆನಾಡ ಭಾಗದಲ್ಲಿ ಬಹಳಷ್ಟು ಆರಾಧಿಸುವ ದೇವರಾಗಿದ್ದು ಈ ಒಂದು ಕ್ಷೇತ್ರಕ್ಕೆ ಒಂದು ಸಾರಿ ಭೇಟಿ ಕೊಟ್ಟು ನಿಮ್ಮ ಕಷ್ಟ ಹೇಳಿಕೊಳ್ಳಿ.